ಒಂದೇ ಬಾಣದ ಹೊಡೆತಕ್ಕೆ ಇರುವಿ ಹೇಗೆ ಚಿಲಿಪಿಲಿ ಒದ್ದಾಡಿ ಸಾಯುತ್ತದೆ ನೋಡಿ.
ನಾನು ಹೊಡೆದ ಹೊಡೆತಕ್ಕೆ ಬಾಣನ ಕತ್ತರಿಸದೈತಿ.
ಎದ್ದೇಳು ಪಾರ್ಥ. ಕೆಂಗಣ್ಣಿಂದ ನನ್ನನ್ನು ನೋಡಿದರೆ ನೀನು ನನ್ನ ಗೆಲ್ಲಲಾರೆ.
ಈ ಚಕ್ರವರ್ತಿಯ ವಕ್ರ ದೃಷ್ಟಿಗೆ ತಕ್ಷಣವೇ ತತ್ತರಿಸಿ ಹೋಗುತ್ತವೆ ಹೆಣ್ಣುಗಳು. ಆದರೆ ಈ ರೇಖಾ
ಆಂಧ್ರ ರೆಡ್ಡಿನ, ಮುಂಬೈ ಗೌಡನ, ಉಡುಪಿ ಭಟ್ಟನ, ಯಾರವನು?
ನೀ ಯಾರು ಗೊತ್ತಾಗುತ್ತಾಳ ಮೂಚಾನ?
ಅವನಲ್ಲ, ಅವನಲ್ಲ. ಜಾತ್ರೆಯಲ್ಲಿ ನಾನೇ ಒಳ್ಳೆ ಅದ್ಭುತವಾಗಿ ಪೈಲ್ವಾನ್ ಇದ್ವತ್ತಾಗ 40 ಇಡ್ಲಿಗಳು ಒಂದು ಜಗ್ಗು ಸಾರುಗಳನ್ನು ತಿಂದು ಹುಳ್ಳಿ ಚೀಲವನ್ನು ಎತ್ತಿ ಹಾಗೆ ಒಗೆದಿದ್ದೇನೆ ಬಸ್ಸ.
ಹುಳ್ಳಿ ಚೀಲ ಎತ್ತೋಯ್ಯ? ಏ, ನಾನು ಪುಟ್ಟಿ ಪುಟ್ಟಿ ಇಡ್ಲಿ ತಿಂದು ಮಾಂಡಾ ಚೀಲ ಒಂದ ಕೈಲಿ ಐತೀನಿ.
ಹಾ, ಮುಂದಿನ ಕಾರ್ಯ?
ತಾವು ಯಾರೆಂದು ನಾವು ಕೇಳಬಹುದೇ?
ಕೇಳಬಹುದು. ನಾನು ಬಿಸಿ ಬಿಸಿ ರೊಟ್ಟಿ, ಹೊಸದ ಎಮ್ಮೆಗೊಡ್ಡಿನ ತಾಜಾ ಬೆಣ್ಣೆ, ರಾಜ ಮಹಾರಾಜ ಅಂತ. ಹಾಗಾದರೆ ತಮ್ಮ ಹೆಸರು ನಾಮದೇನು ಹೇಳಬಹುದಲ್ಲವೇ ಗುರುವೇ?
ನಮ್ಮ ಹೆಸರು ಹುಳಿ ಹುಳಿ ಆಂಬುಲಿ ಹಸಿ ಚಟ್ನಿ ಎಂದು ನಡೆಯುವ ತಾತ್ರಿ ಪಟಾಟ ಪಟಾಟ. ನನ್ನ ಹೆಸರು ಬಸ್ಸ ಅಂತ.
ಓಹೋ.
ರಾಜ ಮಹಾರಾಜ ಅಂದರ್ಬ ರಾಜ ನಾನು.
ಅಂದರ್ಬ ರಾಜ.
ಇಸ್ಪೆಕ್ಟ್ ಕಿಂಗ್.
ಓಹೋ.
ಮೈಲಾರಿ.
ಶಿವಾಯ ನಮೋ, ಶಿವಾಯ ನಮೋ, ಹರ ಹರ ಭೋಲೆ ನಮಃ ಶಿವಾಯ. ಶಿವಾಯ ನಮೋ, ಶಿವಾಯ ನಮೋ, ಹರ ಹರ ಭೋಲೆ ನಮಃ ಶಿವಾಯ, ಗಂಗಾಧರ ಶಿವ ಗಂಗಾಧರ, ಹರ ಹರ ಭೋಲೆ ನಮಃ ಶಿವಾಯ, ಗಂಗಾಧರ ಶಿವ ಗಂಗಾಧರ, ಹರ ಹರ ಭೋಲೆ ನಮಃ ಶಿವಾಯ, ಶಿವಾಯ ನಮೋ ಶಿವಾಯ ನಮೋ, ಹರ ಹರ ಭೋಲೆ ನಮಃ ಶಿವಾಯ, ಶಿವಾಯ ನಮೋ ಶಿವಾಯ ನಮೋ, ಹರ ಹರ ಭೋಲೆ ನಮಃ ಶಿವಾಯ. ಜೈ ಅಕಡ ಬಂ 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 ಬಂ.
ಬಾಂಬ್ ದೊಡ್ಡ ಐತ್ಲೇ ಒಟ್ಟು ಕೈಯಾಗ.
ಗುರುಗಳೇ.
ಗುರುಗಳೇ.
ಲೇ ಲೇ ಮಕ್ಕಳ, ಕಾಲಿರುವುದು ಕೆಳಗೆ, ಮೇಲೆ ಏನ್ ನೋಡಕತ್ತೀರೋ ಅಯ್ಯೋ ಮಕ್ಕಳೇ? ಎದ್ದೇಳ್ರಿ ಮೇಲೆ ಎದ್ದೇಳ್ರಿ.
ಗುರುಗಳ, ಮ್ಯಾಲೆ ಏನೋ ಕುಂತೈತಿ ಮ್ಯಾಲೆ. ಗುರುಗಳ, ಕೆರೆ ಮೇಲೆ ಇತ್ತಲ್ಲ, ಅದು ಏನೋ ಕುಂತೈತಿ. ಅದನ್ನು ನೋಡಿ ನಾವು ನಿಮ್ಮ ಪಾದಕ್ಕೆ ಬಿದ್ದು ನಮ್ಮ ದೃಷ್ಟಿ ಅಲ್ಲಿ ಹೋಯಿತು.
ಪಾದಕ್ಕೆ ಬೀಳ್ಬೇಕಲೇ, ಮ್ಯಾಲ ಇರುತ್ತೆ ಅಲ್ಲೇ ಗುಡ್ದಾಗ ಕೆಳಗ. ಆದ್ರೆ ಚಲೋ ದೇವ್ರ ದರ್ಶನ ಆತ್ಲೇ ದೊಡ್ಡರ್ದ ಗುರುಗಳು.
ಗುರುಗಳೇ, ಮ್ಯಾಲೆ ನೋಡಿದ ದೇವರ ದರ್ಶನ ಆಯಿತು, ಆದ್ರೆ ವರ ಕೊಡ್ತಾರೆ ಇಲ್ಲೋ ಗೊತ್ತಿಲ್ಲ.
ಮಗನ ಗುಡ್ಡದ ಮ್ಯಾಗ ಐತಿ, ತೆಳಗಿಳಿ ಮಗನ.
ದಮ್ ಜರ ದಮ್, ಅದು ಹಂಗಲ್ಲ.
ಹೌದು.
ಏನ ಅಂದ್ರಲ್ಲ?
ಗುರುಗಳೇ, ಗುರುಗಳಿಗೆ ಗುರುವಿಗೆ ಮೂಲವಾದಿ ಆಗುವ ತನಕ, ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದಣ್ಣ ಮುದುಕಿ, ದೊರೆಯದಣ್ಣ ಮುದುಕಿ.
ಆ. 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 ನಿಂದೇನಪ್ಪ?
ಇದೆಯಲ್ಲೇ ಭಾಷೆ, ಗುರುಗಳಿಗೆ ಮೂಲವಾದಿ ಇದೆಯಾ? ನಾನಾ ತರ ಮೂಲವಾದಿ ಅದಾವಲೇ ಅಪ್ಪ.
ಹೌದು, ಏ ಮೂಲವಾದಿ ಆಗತನ ದೊರೆಗಲ್ಲಪ್ಪ ಮುದುಕಿ.
ಅದು ಹಂಗಲ್ಲ ದಮ್.
ಯಾವ ಯಾವಲೇ ಮುದುಕಿ.
ಹೆಂಗ ಗುರುಗಳೇ?
ಅದು ಹಂಗಲ್ಲ, ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯುವುದೇ ಮುಕುತಿ, ದೊರೆಯುವುದೇ ನನ್ನ ಮುಕುತಿ. ಅಂದ್ರ ನೀವೀಗ ವಿದ್ಯಾಜರಣಿಗೆಂದು ಬಂದಿದ್ದೀರಾ, ಹೌದಲ್ಲ? ನೀವು ಏನೇನು ತಿಳ್ಕೊಬೇಕಂತ ನೀವು ಈ ರೀತಿ ಮಾಡಾಕತ್ತೀರಿ, ಅದನ್ನೆಲ್ಲ ಪ್ರದರ್ಶನ ಮಾಡ್ಬಿಡ್ರಿ.
ಹೌದು.
ಭಾಷೆ ಪ್ರದರ್ಶನ ಮಾಡಕ್ ಏನೈತೆ? ಇದಕ್ಕೆ ಹೋಯ್ತೆ ಮಾನ್ಯ ಅಂಕಲ್ ಮಠಕ್ಕೆ ಹಾಕೊಂತಾಗ.
ಅಪ್ಪಂತ ಕೊಯ್ದಿರಪ್ಪ.
ಒಂದ್ ಚೀಟೆ ಎರಡು ಗಾಂಜಾ ಚಿಲ್ಮಿ ತಂದ್ಬಿಟ್ಟಿನಿ.
ಆ ವಿದ್ಯೆ.
ಚಾಲು ಮಾಡೋಣ ಮತ್ತೆ ತಿಕ್.
ಏನ?
ತಡಿ ಗುರು.
ತಾಡ್ರಿ ಗುರುವೆ, ಇತ್ತ ಬರ ಇಲ್ಲ, ನಾವು ಇವನ ಆಗ ಮಾಡ್ತಾನ ಅವ್ರು ಈಗ ಬಂದ್ರ ಪಾಪ.
ಹೇಳುವಂತ
ತಾಡ್ರಿ ಭಾಷೆ.
ಹೇಳುವಂತ ನಾಗು ಭಕ್ತ.
ತಡಿ ಗುರುಗಳೇ, ನಮ್ಮ ವಿದ್ಯೆಯನ್ನು ನೋಡಿ.
ಆಯ್ತು, ನೋಡಲಿಕ್ಕೆ ಬಂದಿದ್ದೀನಿ ಭಕ್ತ.
ಏ ಅದ.
ಭಾಷೆ, ಏ ಭಾಷೆ, ಇದನ್ನ ಹದನ್ನ ಹಾಗೆ ಮಾಡಿ ಗಾಂಜಾ ಪುಡಿಯನ್ನು ಗಸ ಗಸ ತಿಕ್ಕಿ ಚಿಲಿಮೆಗೆ ಹಾಕಿ ಜಗ್ಗಿದರೆ ದಮ್ಮರೇ ದಮ್ಮ, ದಮ್ಮರೇ ದಮ್ಮ. ಭಾಷಾ, ಏ ಭಾಷಾ, ಭಾಷಾ, ವಾಲೆ ಮ್ಯಾಲೆ ಹೋಗ್ ನೋಡ ಮಗ.
ಹೇಳು ಮಯ್ಯ.
ಅಲ್ಲ.
ಏ, ಗುರುಗಳಿಗೆ ಒಂದ್ ಚೂರು ಜಂಕ್ಷನ್ ಅಲ್ಲಿ ಮತ್ತೆ ಅವ್ರ ಜಗ್ಗೆಯಲ್ಲಿ ಇಡತಾನ.
ಲೇ, ಇದು ತಡ್ಕೊರ್ಲೆ, ತಡ್ಕೊರ್ಲೆ ಭಕ್ತ, ತಡ್ಕೋ.
ಆಗ ದಮ್
ನಾವು ಲೇ ಹಚ್ಚಬಾರ್ದು, ಲೇ ಹಚ್ಚುವಂಗ ಮಾಡ್ಕೊಳಕತ್ತೀರಿ ಭಕ್ತ.
ಭಕ್ತ ಭಕ್ತ ಅಂದ ಕೈಯಾಗ ಬೆಟ್ಟ ಗಾವದ ಸಿಕ್ಕ.
ಆ, ತಡ್ಕೋ ಭಕ್ತ, ನೀನು ಹಂಗಲ್ಲ ಮಾಡಬಾರ್ದು.
ನಾನು
ನೋಡೋ ಮಟ್ಟ ನೋಡಿ ಏಟು ಕೊಡ್ಬೇಕಾಗತ್ತ.
ಆಯ್ತು ಗುರುಜಿ, ಆಯ್ತು ಗುರುಜಿ,
ಆಯ್ತು, ಇದು ನಮ್ಮ ದಮ್.
ಸಾಕ್ರಿ.
ಆ ಈ ಒಂದು ಚಿಲುಮಿ ಜಗುವುದು ಒಂದು ದಮ್, ಹೌದಲ್ಲ?
ಹ್ಞೂ.
ಇದೇನು ನಿಮ್ಮ ವಿದ್ಯೆನ? ಏಯ್,
ಯಾವುದು ವಿದ್ಯೆ? ನಂದು ವಿದ್ಯೆ ಏನೋ ಭಾರಿ ಐತಿ.
ಹೆಂಗೈತಿ?
ನನ್ನ ವಿದ್ಯೆ ಗುರುಗಳೇ, ನನ್ನ ವಿದ್ಯೆ, ನನ್ನ ವಿದ್ಯೆ, ನನ್ನ ವಿದ್ಯೆ.
ಹಾ, ನಿನ್ನ ವಿದ್ಯೆ. ಹಾ,
ಇದು ನಿಮ್ಮ ಕೈಯಾರೆ ನನಗೆ ಓಪನ್ ಮಾಡಿ ಕೊಡು ಗುರುಗಳೇ.
ಅದು ನಿನ್ನ ಕಡೆ ಶಕ್ತಿ ಇಲ್ಲವಾ ಭಕ್ತ?
ಶಕ್ತಿ ಇದ್ರೆ
ಅದು ಬರ್ಲಾರ್ದಕ್ಕೆ ನನಗೆ ಕೊಡ್ತಾ ಇದೀಯ ಭಕ್ತ?
ಮಂತ್ರ ಶಕ್ತಿಯಿಂದ ತೆಗೆದುಕೊಡು ಗುರುಗಳೇ.
ಇಲ್ಲ ಭಕ್ತ, ಅದು ನಿನ್ನ ಕೈಯಿಂದೇ ಬರುತ್ತ ಭಕ್ತ. ಬರ್ಲಾರ್ದಕ್ಕೆ ನನಗೆ ಕೊಡ್ತಾ ಇದೀಯ ಭಕ್ತ? ಅದು ನೀನು ಹೆಚ್ಚಬಹುದು ಭಕ್ತ.
ಏ ಆಲೇ ಭಾಷಾ, ಅವ್ರು ಯಾವ್ದ್ರ ಅದಕ್ಕ ಅವ್ರು.
ಏಕೆ ಶಕ್ತಿ ಮೀರಿ ಹೋಗಿದೀಯೇ?
ನನ್ನ ಶಕ್ತಿ ಮೀರಿದ.
ಕಾರಣಕ್ಕೆ ನಿಮ್ಗೆ ಹೇಳಿದೆ ಗುರುಗಳೇ.
ಹೌದೇ? ನೀನು ಹೇಗೆ ಹೊತ್ತಿದೆಯೋ ಯಾರಿಗೆ ಗೊತ್ತು ಭಕ್ತ.
ಇಲ್ಲ ಗುರುಗಳೇ, ನಿಮ್ಮ ಮಂತ್ರ ಶಕ್ತಿ ತೆಗೆದು ಜನಕ್ಕೆ ತೋರಿಸಿ.
ಅಯ್ಯೋ, ಅದು ನನಗೆ ಬಿಚ್ಚಲಿಕ್ಕೆ ಆಗುವುದಿಲ್ಲ ಭಕ್ತ. ಅದು ನೀನೇ ಬಿಚ್ಚಿಕೊಂಡು ಅಂದ್ರೆ ಬಾ.
ಏ ಭಾಷಾ, ಏ
ನಾನು ಬಿಚ್ಚುವುದಿಲ್ಲ ಗುರುಗಳೇ, ನೀವೇ ಬಿಚ್ಚಿ ಕೊಡಬೇಕು.
ಹಂಗಾರೆ ನೀನು ಟೈಟ್ ಮಾಡಿರ್ಬೇಕು ಭಕ್ತ.
ಟೈಟ್ ಮಾಡಿದ್ದೀವಿ ಗುರುಗಳೇ, ನಿಮ್ಮಿಂದ ಲೂಸ್ ಆದರೆ ನನಗೆ ಅಳೋದಾಗತ್ತೆ ಗುರುಗಳೇ. ಇದನ್ನು ಟೈಟ್ ಮಾಡಿಕೊಡು ಗುರುಗಳೇ.
ಭಕ್ತ, ಹೌದಾ?
ಹಾ,
ಹಾ, ಕೂಚ.
ಒಂದು ಮಂತ್ರವನ್ನು ಅನ್ನಿ ಗುರು.
ಅವ್ನಿಗೆ ಶಕ್ತಿನೇ ಇಲ್ಲ. ಇದೇನು? ಏಯ್, ಇಷ್ಟು ಟೈಟ್ ಮಾಡ್ಕೊಂಡ್ ಬಂದಿಯಲ್ಲ, ತಗ.
ನೀನೇ ಮುಚ್ಚಬೇಕ.
ಮುಚ್ಚಿದ್ರೆ ಏನ್ ಕೊಡ್ತೀಯ? ನನ್ ಕಡೆ ಬಡ್ಸ್ಕೊಂತೀಯ?
ಮುಚ್ಚಿದ್ರೆ ನಾಚೆ ಇಸ್ಪೆಟ್ಟಲ್ಲಿ ನಿಮಗ.
ಆ ಭಕ್ತ, ತಗೋ. ನಾ ಬಿಚ್ಚಿದ್ ನೋಡ್ರಿ, ಇವನ್ ಕಡೆ ಶಕ್ತಿ ಇಲ್ಲ. ಭಕ್ತರೇ, ನಾನೇ ಬಿಚ್ಚಿದೆ.
ನೀವು ಗುರುಗಳಿಗೆ ಶಕ್ತಿ ಇದೆ ನೋಡಿ,
ಆ ನಿಮಗೆ ನನಗೆ ಶಕ್ತಿ ಇದೆ, ನಿಮಗೆಲ್ಲ ತೀರಿ ಹೋಗಿದೆ ಶಕ್ತಿ.
ಶಕ್ತಿ ಮೀರಿ ಹೋಗಿಲ್ಲ.
ಎಲ್ಲಿ ಹೋಗಿದೆ?
ಅದಾನ
ಅದು ನಿಮ್ಮಲ್ಲಿದೆ ಅಲ್ಲ, ಮನಸ್ಸು.
ಗುರುಗಳೇ ಬರೀಲೆ, ಆ ಶಕ್ತಿ ರಾತ್ರಿ 12 ಗಂಟೆ ಉಪಯೋಗ ಆಗುತ್ತ?
ಹೇಳು ಭಕ್ತ. ಆ
ಹೌದು ಗುರುಗಳೇ, ನಾವು ಯಾವಾಗ ಬೇಕಾವಾಗ ಆ ಶಕ್ತಿ ಯೂಸ್ ಮಾಡಂಗಿಲ್ಲ.
ಮೊಮ್ಮಗಳು ಕಂಡಿದೀಯ ಭಕ್ತ, ಶಕ್ತಿ ಮೀರಿ ಹೋಗಿದೆ.
ಹೌದಾ? ಆಯ್ತು ಗುರು, ಆ ಶಕ್ತಿ
ಆದ್ರೆ ಇನ್ನು ಇದು ಮೊಮ್ಮಗಳು ಕಂಡಿಲ್ಲ. ಇನ್ನು ಇದರಲ್ಲಿ ಶಕ್ತಿ ಇದೆ, ಇದೆ.
ಹೌದಾ
ಇಲ್ಲೊಂದು ಸಮಸ್ಯೆ ಇದೆ, ಇದೆ, ಸಮಸ್ಯೆ ಇದೆ, ಇದೆ, ಇದೆ. ಚೆಕ್ ಮಾಡಿ. ಬೇಡ, ಬಸಲಿಂಗ ಹೇಳ್ತಾನೆ ಮೇಲೆ, ಬೇಡ.
ಏ ತಮ್ಮ, ಚೆಕ್ ಮಾಡೋದ್ರ ಕೈಯಾಗ ಅವಳದೈತಿ, ಬರಬ್ಬರಿ ಚೆಕ್ ಹಾಕಿವ್ ನಾವು. ಬೇಡ ಅಪ್ಪ, ಆ ಮೈ ಮುಗ್ಲಾಗಿ ಹೋಗ್ಯಾವ.
ಗುರುಗಳೇ?
ನೋಡು ಭಕ್ತ, ಹೇಗೆ ಹಂಚುತ್ತಿದ್ದಾನೆ.
ಹಾ
ಈ ಗುರು ಅಲ್ಲ, ಗುರುಗಳಿಗೆ ಹಂಚ್ತಾ ಇದೆಯಲ್ಲ ಭಕ್ತ.
ಮತ್ತೆ ರಿಬ್ಬನ್ ಕಟ್ ಮಾಡ್ಸೋದು ಈಗ ಬ್ಯಾಡ ಗುರುಜಿ, ಸಾಕು.
ಹಿಂಗೆ ಇರ್ಲಿ, ಸಲಾಮ್ ಹಿಂಗೆ ಹೊಡಿಬೇಕು.
ಹಾ, ಬೆಳಗ ಮುಂಜಾನೆ ಗೋಧಿ ಹುಗ್ಗ ಸಜ್ಜಕ ಉಣಿಸಿ ಕಳಿಸ್ಬಿಡೋದು, ಮತ್ತೇನಿಲ್ಲ.
ಇಲ್ಲೈತ್ ನೋಡು ನಾರು ಬೀರ್ದು.
ಗೋಧಿ ಹುಗ್ಗಿರೆ ಸ್ವಾಮಿಗಳು.
ಹೋಲಿಪ್ಪ ಗೋಧಿ
ಹಾ.
ಗುರುಗಳೇ,
ಸುಗ್ಗಿನ ಶಾವಿಗೆ
ಮಣ್ಣಾಕನ ಯಾವಾಗ ಹಾಕನ?
ಯಾರಿ ಹಾಕು ಭಕ್ತ.
ಏ ಭಾಷಾ, ಮನ್ನ ಬೇಡ, ನೋಡೋಣ.
ಹಾ ಹಾ ಅಂದರ್ ಅಂದರ್ ಬಾರ
ಏ ಇಲ್ಲ ಇಲ್ಲ ಇಲ್ಲ, ನಾ ಹೇಳ್ತಾನೆ ತಡಿ.
ಹೇಳಿ.
ಮೂರೇಲಿ ಹಾಕೋಣ, ಅದಕ್ಕೆ ಅಳತೆ ಇಲ್ಲಲ್ಲ ರೊಕ್ಕ ಹಾಕಕ.
ಹಾ, ರೊಕ್ಕ ಕಳಿತಲ್ಲ.
ಮೂರೇಲಿ ಹಾಕ್ಬಿಡೋಣ, ನೀನ ಕೇಳಿಲ್ಲ.
ನನಗೇಕೆ ಕೊಡ್ತಾ ಇದೀಯ ಭಕ್ತ?
ನಿಮ್ಮ ಆಶೀರ್ವಾದ ಪಡೆದುಕೊಂಡು, ನಿಮ್ಮ ಆಶೀರ್ವಾದ ಬೇಕಲ್ಲ ಗುರುಗಳೇ.
ಓ, ಹೀಗೆ ಭಕ್ತ. ಹೌದೌದು ಭಕ್ತ,
ನಿಮ್ಮ ಆಶೀರ್ವಾದ ಪಡ್ಕೊಂಡು ಎಲ್ಲಿ ಹೋದ್ರೂ ಗೆಲುವಾಗಿರ್ಬೇಕು ಗುರುಗಳೇ. ಹಂಗ ಆಶೀರ್ವಾದ ಮಾಡಿಕೊಡಿ.
ಬಿದ್ದುಕೋ ಬಾ ಭಕ್ತ. ಅಲ್ಲ, ಪಾದ ಹಿಡಿ ಬಾ ಭಕ್ತ.
ಪಾದಕ್ಕೆ ಹಿಡಿದರೆ
ನೀನು ಮೇಲೆ ಎತ್ತು ಬೇಡ ಭಕ್ತ, ಬಹಳ ಡೇಂಜರ್ ಇದೆ ಭಕ್ತ.
ನಾನು ಮೇಲೆ ಎತ್ತವ. ಇಲ್ಲ ಗುರುಗಳೇ, ನಿಮ್ಮ ಪಾದ ಹಿಡಿದ ಮೇಲೆ ನೋಡುವನೇ.
ನೋಡಂಗಿದ್ರೆ ನೋಡಂಗಿದ್ರೆ ಅಲ್ಲೇ ಎಲ್ಲಿದು?
ಏ ಎಲಿ ಹಾಕೊಂಡೆ ಅಪ್ಪ ನನಗ.
ಏ ಬಾಳ ಬೀಳಂತಾನ, ಮತ್ತೆ ಮ್ಯಾಲ ನೋಡ್ಬಾರಂತ.
ಅಯ್ಯೋ, ಇವ್ರು
ನಾವು ದೇವ್ರ ನೋಡೇ ಹೋಗ ಇವತ್ತು.
ಆ ದೇವರು ಇಲ್ಲ, ಪ್ಯಾಕ್ ಆಗಿದೆ.
ಯಾಕಾಗಿಲ್ಲ, ನಾನು ಏನಾದರೂ ಮಾಡಿ ಕಂಡು ಬಿಡಿಸಿ ನೋಡುತ್ತೇನೆ.
ಆ ಹೆಂಗ ನೋಡಿದ್ದೀಯ ಭಕ್ತ?
ನನ್ನ ಭಕ್ತಿಗೆ ಮೆಚ್ಚಿ ಆ ದೇವರು ಒಂದೇ ಬರುತ್ತಾನೆ.
ಬಂದೇ ಬರ್ತಾನೆ. ನಾನು ಇಲ್ಲಿ ಇರುವೆನು.
ಇಲ್ಲ, ದೇವರು ಕಣ್ತೆರೆಯುವ ನಾನು ನೋಡಿ ಪಾವನನಾಗುತ್ತೇನೆ.
ಇಲ್ಲ. ಆಯ್ತು.
ಹೌದು ಹುಲಿಯ.
ಹಾ.
ಎಲ್ಲ ಗುರುಗಳೇ, ಎಲ್ಲಿ ಹೋಗಿದೆ?
ಭಕ್ತ, ಬಾ ಭಕ್ತ. ಬೀಳು ಭಕ್ತ. ಬೀಳು ಭಕ್ತ. ಅಲ್ಲಿ ನೋಡ್ಬಿಡು ಭಕ್ತ, ನನ್ನ ಪಾದಗಳನ್ನು ನೋಡು ಭಕ್ತ.
ಇಲ್ಲ, ನೋಡಿ.
ಅಲ್ಲಿ ಏನಿದೆ ಭಕ್ತ?
ಪಾದ ನೋಡಿದರೆ ಎರಡು ಚನ್ನಪ್ಪಗಳು ಕಂಡು. ಇದೇನು ಗುರುಗಳೇ ತಮ್ಮ ಮಹಿಮೆ?
ಆಹಾ, ಅದು ನನ್ನ ಪವಾಡದು.
ಇವತ್ತು ಪವಿತ್ರನಾದ.
ಪವಿತ್ರನಾದ ನಿನಗೆ ಆಶೀರ್ವಾದ. ನಿಮ್ಗೇನು
ಆತ ಬಸ್ ಗುರುಜಿ, ನಮಗೇನಿಲ್ಲ, ನಮಗ ಇಸ್ಪಟ್ ಆಡ್ತೀರ ಬಸ್ಸ.
ಇಸ್ಪೆಟ್ ಆಡ್ತೀರಾ? ಆಡ್ರಿ ಭಕ್ತರ, ಆಶೀರ್ವಾದ ಮಾಡಿದ್ದೀನಿ, ಆಡಿ.
ನಾನ ಇಸ್ಪಟ್ ಇಲ್ಲ ಅಲ್ರಿ, ಇಲ್ಲಿ ನೀವು ದೊಡ್ಡರಿಗೆ ಆಡಕ್ ಬರಲ್ಲ,
ಎಲ್ಲ ಪುಣ್ಯ ಮಾತಾಡ.
ಓಹೋ.
ದೊಡ್ಡರಿಗೆ ಆಡಕ್ ಬರಲ್ಲ. ತಡ್ಲೆ ಬಸ್ ಅಲ್ರಿ, ಯಾವ ಮಂತ್ರಿಸ್ ಕೊಡ್ರ, ಇಸ್ಪಟ್ ಆಡ್ತೀವಿ, ಇಬ್ರು ಗೆದ್ಕೊಂಬರ್ತೀವ್ರಿ.
ಆ? ತಡಿ.
ಮನುಷ್ಯಾಗ 10-10 ಸಾವಿರ ಗೆದ್ಕೊಂಬರ್ತೀವಿ.
ಹಾ ಹಾ
ಶಿಸ್ತು ಸ್ವಾಮಿಗಳು ತುಲಾಭಾರ ಮಾಡಿ ಕಳಿಸ್ಬಿಡ್ತೀವಿ.
ಆ?
ಹೋಗ್ರಿ ಪ್ರಸ್ತಾವ ಹೋಗ್ರಪ್ಪ. ಅಲ್ರಿ, ನಿಮ್ಮ ಆಶೀರ್ವಾದದಿಂದ ನಾವು ಗೆದ್ಕೊಂಬಂದಿರ್ತೀವಿ. ಗುರುಗಳ ಹೇಳ್ರಿ ನಮ್ಗೆ ಎಲ್ಲದಕ್ಕೆ. ಹಾ ಅವು ಅಂದ್ರೆ ನಾವೇನ್ ಮಾಡ್ಬೇಕು ಆ ಸ್ವಾಮಿಗಳಿಗೆ? ಹೌದಲ್ರಿ?
ತುಲಾಭಾರ ಮಾಡ್ತೀರ?
ಮತ್ತೆ ಅಯ್ಯೋ, ಸ್ವಾಮಿಗಳು ತುಲಾಭಾರ ಕಾರ್ಯಕ್ರಮ ಇರುತ್ತದೆ.
ತುಲಾಭಾರ. ಆ? ಓಹೋ,
ಗೆದಗೇರಿ ಭಕ್ತಾದಿಗಳು ಬರ್ಬೇಕು. ಯಾವ್ದಕ್ಕ?
ಭಾಷ್ಯ.
ಆಯ್ತು
ಆ ಭಾಷ್ಯ ಮತ್ತು ಮಹಿಳೆಯರು ಅವ ಸಿಡ್ಲಿ ಭಾಷೆ ಮನೆಯರ ಕಾಳು ಮಾಡ್ಕೊಂಡ್ ಬರ್ತಾನ ಅವ.
ಭಕ್ತ.
ಸಿಡ್ಲಿ ಭಾಷೆ ಅವ
ಏ
ಏ ಭಕ್ತ, ತಗೋ.
ಕಾಳು ಮಾಡ್ಕೊಂಡ್ ಬರ್ತಾನ.
ಮೈಯಲ್ಲಿ ಗುರುಗಳೇ, ಗುರುಗಳು ತಾರ್ಲಿ, ಗುರುಗಳು ತಾರ್ಲಿ ತಾರ್ಲಿ.
ಅಂದ್ರ ಬಾರ್, ಅಂದ್ರ ಬಾರ್. ತರ್ಲ.
ಈ ತುಲಾಭಾರ ಮಾಡಕ್ ಕಾಟ ತರನಿ ನಾ ಅದು ವೈಬ್ರಿಡ್ಜ್ ಹಾಕ್ಬಿಡ ಘಾಟ ಮಾಡೋಣ ಅಂತೀನಿ ಅದು.
ವೇಬ್ರಿಡ್ಜಿಗೆ ಒಳಗಡ್ರದ ಕೆಲ್ಸ ಅಲ್ಲ.
ಹಾ, ಅಂದಾರ್ ಬಾರ್ ಹಾಡಂದ್ರೆ ಗುರುಗಳೇ.
ಅಂದ್ರ ಬಾರ್, ಅಂದ್ರ ಬಾರ. ಲೇ ಮಕ್ಳೇ, ಲೇ ಮಗನೇ, ಇದು ಒಂದು ವಿದ್ಯಾನಾ?
ಇದು ದೊಡ್ಡ ವಿದ್ಯೆ ಅದ, ಮೂರು ರಾಜ್ಯ ಕಲ್ತವು.
ರಾಜ ಬಂದಿದ್ದಾನೆ. ಯಾಕ ಬಂದಿದೆ?
ಯಾಕ ನಮ್ಮ ಆಟದ ಹೋಗಿತ್ತು.
ಓ, ಇಲ್ಲಿ 2 ಬಂದಿದೆ, ತೆಗೆದುಕೊಳ್ಳು ಭಕ್ತ.
ಮತ್ ನೀನೇ ಹೇಳಿಲ್ಲ,
ನಮಗ 2 ಬಂದದ, ನಮಗ 3 ಬರೋದಲ್ರಿ ಒಟ.
2 9.
ನಿನಗೆ ಯಾವಾಗ ಮಾತ್ಲೆ?
ಮೂರು ರಾಜ್ಯ ಬಂದು
ಅಯ್ಯೋ ಸತ್ಯಪ್ಪ, ನಾವು ನೀನ ರಾಜ ಆಗಲ್ಲ, ಕಡೆಗೆ ನಾವು ಜೀವ ಆದ್ವಿ.
ಆದ್ರೂ ನನಗಿದು ಹೋಗವತ್ತೆ ದಕ್ಕಂಗಲ್ಲ ಅನ್ಸುತ್ತೆ.
ಯಾರಿಗೆ ಈಗ ಒಬ್ಬ ಬಡ್ನಲ್ಲ ರೀಲ್ ನೋಡಿದೇನೆ, ಕಟ್ಕೊಂಡ್ ಹೋಗಾನಂತ.
ನೋಮರೆ.
ಈಗ ಏನಂದಿದ ಭಾಷೆ ಏನೈತೆ ಅವ್ರಿಂದ?
ಅಲ್ರಿ ಅಲ್ರಿ, ಆತ ಕಟ್ಕೊಂಡ್ ಹೋಗ್ತೀನಂತ ಅಂದ್ರಿ.
ಹಂಗ ಹೇಳು ಮರ, ನೀ ಏನ್ ಆಗಲ್ ಭಾಷೆ ಹಿಂಗ್ ಮಾತಾಡಿದಿ
ಹೌದು, ಏ ನಿಮ್ ಗುರುಗಳು ಒಟ್ಟ ನಮ್ಗೆ ಅರ್ಥನಾಗೋದ್ರಿ ಸರ್, ಯಾಗಂತಿದೆ ಅಲ್ರಿ?
ಭಕ್ತ?
ಇದನ್ನ ಆಡ್ತೀವಲ್ಲ
ಎಂತ ಭಾಷೆ ಕೇಳಿದ್ದೀನಿ ನಾನು ಕೈಯಲ್ಲಿ ಅಲ್ಲ, ಸಾರಿ, ಇದನ್ನೆಲ್ಲ ಕೇಳಲೆಂದು ನನ್ನ ಕಿವಿಯಾಗ ತೂತನ್ನಿಟ್ಟಿದೀಯಾ?
ಹೇಳು ಭಕ್ತ.
ತೂತನ್ ಇಟ್ಟಿದ್ದೆ ಅಂದ್ರೆ ನಾ ಏನ್ ಮಾಡ್ಬೇಕ್ರಿ?
ಮತ್ತೆ ಏನು ಎಂತ ವಾಸನೆ, ಗುರುಗಳಿದ್ದಾರೆ, ಮರ್ಯಾದೆ ಕೊಟ್ಟು ಮಾತನಾಡಬೇಕು ಭಕ್ತ.
ಹಿಂಗತಿ ಅವನ ಹಳ್ಳಿ ಇಟ್ಕೊಂಬಿಡ್ರಿ, ತೂತನ್ ಇಡಬಾರ್ದು. ತೂತ್ಗೆ ಹಳ್ಳಿ ಇಟ್ಕೊಂಬಿಡ್ರಿ ಸಾಕತ್ತ.
ಗುರುಗಳೇ, ಗುರುಗಳೇ, ಆ ತೂತ ನಿಟ್ಟಿರುವುದೇ ಕೇಳುವುದಕ್ಕಾಗಿಯೇ, ಮತ್ತೆ ಅವದಕ್ಕಲ್ಲ. ಕೇಳುವುದಕ್ಕಾಗಿಯೇ ಇಟ್ಟನ ಪರಮಾತ್ಮನ, ಮತ್ತೇಕೆ ಅದನ್ನು ಬಚ್ಚಿಟ್ಟುಕೊಳ್ಳಿ ಬಾಯಿ ಗುರುಗಳೇ?
ಹೌದೇ, ಬಾಲೆ ಅಂದಿದೆ ಬಾಲ. ನೀನು ಬಾಲೆ ಅಂದ್ರೆ ನಾನು ನಿನಗೆ ಬಾಲ ಅನ್ನುವೆ. ನಿನ್ನ ಬಾಲ ಎಲ್ಲಿದೆಯೇ ಬಾಲ? ಯಾಕೆ ಹೌದಾದಿ?
ಹೌದಾ? ಇದೊಂದು ಕಿವಿ ಡಮರಾಗಿದೆ ಗುರುಗಳೇ, ಅದಕ್ಕಾಗಿ ನನಗೆ ಕೇಳಲ್ಲ, ಅದಕ್ಕೆ ಆಗ ಮಾಡಿ.
ಓಹೋ, ಕಿವಿಯೆಲ್ಲ ತೂತು ಬಂದ ಹಾಗಿದೆಯೇ?
ಯಾವುದೋ ಒಂದು ಕಿವಿ ಡ್ಯಾಮೇಜ್ ಆಗೈತೆ, ನಮ್ದೊಂದು ಒತ್ತಡ ಶೇಪ್ ಕಟ್ ಆಗೈತೆ, ಚೆಸಿ ಕಟ್ ಆಗೈತೆ. ಚೆಸಿ ಲಾರಿ ಡ್ರೈವರ್ ಹುಡ್ರು ಚೆಸಿ ಕಟ್, ಚೆಸಿ ಪೂರಾ ಸಪೋರ್ಟ್
ಸೇಫ್ ಕಟ್ಟಾಗೆ ಬಿಟ್ಟೈತಿ, ಹಾಗೆ ಬಿಟ್ಟೈತಿ. ರಾಡ್ ಹಾಕಿದ್ದಾರೆ ಭಕ್ತ,
ರಾಡ್ ಇಲ್ರಿ, ರಾಡ್ ಹಾಕ್ಸಿದ್ರೆ ಮತ್ತೆ ಭಯಂಕರ ಕಾಯ್ತೈತಿ, ಬೆಂಕದಾಗ ರಾಡ್ ಸೈಲೆಂಟ್ ಐತಿ.
ಸೈಲೆಂಟ್ ಐತಿ. ಹೋಗ್ಲಿ ಬಿಡ ಭಕ್ತ. ಈಗ ನೀವು ನಿಮಗೆ ಒಳ್ಳೇದಾಗ್ಬೇಕಿಲ್ವ?
ಒಳ್ಳೇದಾಗ.
ನಿಮಗೆ ವಿದ್ಯಾಧರಣೆ ಬೇಕು ಬೇಡವಾ?
ಬೇಕು ಬುದ್ಧಿ.
ಆಯ್ತು, ನಮ್ಮ ಮಠಕ್ಕೆ ಬಂದು ಬಿಡಿ.
ಹ್ಞೂ ಬುದ್ಧಿ ಎಲ್ರಿ ಅದು?
ಒಳ್ಳೆ ಗೊತ್ತಿಲ್ಲ ನಿಮಗೆ ನಮ್ಮ ಮಠ?
ಹ್ಞೂ,
ಗುಡದಾಗ ಕುಂತು ತಪಸ್ಸು ಮಾಡಿದ ಏಳು ಕೊಟ್ಟು.
ಅಲ್ಲಿ ಗುಡ್ಡದ ಮಗ.
ಆ
ಓ ಮಾನ್ಯ.
ನಾವು ನಿತ್ಯದಿಂದ ಸ್ವಾಮಿಗಳು. ನಾವು
ಓ, ನಾವು ತೆಗ್ನೂರಾಗ ಐತಂತ ಮಾಡಿದ್ರಿ.
ತೆಗಿನಿಗಿಲ್ಲ, ತೆಗಿನವನೇ.
ಹಾ, ತೆಗ್ನೂರು ಊರು ಅದು, ತೆಗ್ನೂರು ಅಂತೆ.
ಹಾ, ತೆಗಿನವರು.
ಹ್ಞೂ,
ಅಲ್ಲೇ ಗುರುಗಳೇ, ಬರೀ ಅಂತಲ್ಲಿ ಯಾಕಿರ್ತಾವ ನಿಮ್ಮ ಮಠ?
ನಾವು ತಪಸ್ಸಿಗೆ ಅಂತ ಕುಂತಿರ್ತೀವಿ ಭಕ್ತ, ಅಲ್ಲೇ ಇರುವುದು ನಮ್ಮ ತಪಸ್ಸು ಮಾಡುವುದು.
ಹೌದಾ?
ಅಲ್ಲಿ ಬಂದ್ರೆ ನಿಮಗೆ ವಿದ್ಯಾಚರಣೆ ಆಗುತ್ತೆ.
ಎಲ್ಲ ವಿದ್ಯೆ ಕಲಿಸ್ಕೊಡ್ತೀರಾ?
ಓ, ಎಲ್ಲ ಕಲಿಸ್ಕೊಡ್ತೇವೆ.
ಓಹೋ ಗುರುಗಳೇ, ನಮಗೆ ಸ್ವಲ್ಪ ಕಬಡ್ಡಿ ಆಡುವ ವಿದ್ಯೆ ಬೇಕಾಗಿದೆ.
ಕಬಡ್ಡಿ ವಿದ್ಯೆ ಆಡೋದು ಬೇಕಾಗಿದೆ. ಹಾಗಾದ್ರೆ ಭಕ್ತ, ನಾನು ಹಳ್ಳಿ ಬರುವೆ, ನೀವು ಒಂದು 5 ನಿಮಿಷ ಕಣ್ಣು ಮುಚ್ಚಿಕೊಂಡು ಕುಳಿತರಿ.
ಹಾ,
ಹಾ,
ಆಗಲಿ ಗುರುಗಳೇ.
ಇಷ್ಟ ನಿಂದಿರ್ಬೇಕು, ಎಲ್ಲಿ ಹೋಗ್ಬಾರ್ದು.
ಎಲ್ರ
ನಾ ಬರೋತನ ಇಲ್ಲೇ ನಿಂದಿರ್ಬೇಕು.
ಏನು ಗುರುಗಳೇ, ನೀವು ಬರುವವರೆಗೂ ನಾವು ಇಲ್ಲೇ
ಹಾ,
ವಕೀಲ್ ಗುರುಜಿ.
ಇರುತ್ತೇವೆ.
ಗುರುಪುಟ್ಟ ರಾಜ ಎಲ್ಲಿರುವೆ, ಮನದಲ್ಲಿ ನಾನು ನಂದಿರುವೆ. ಗುರುಪುಟ್ಟ ರಾಜ ಎಲ್ಲಿರುವೆ, ಮನದಲ್ಲಿ ನಾನು ನಂದಿರುವೆ. ಎಲ್ಲೇರು ಎಲ್ಲೇರು ಭೂತದ ಮೇಲೆ ನಾನಿರುವೆ. ಗುರುಪುಟ್ಟ ರಾಜ ಎಲ್ಲಿರುವೆ, ಮನದಲ್ಲಿ ನಾನು ನಂದಿರುವೆ. ಗುರುಪುಟ್ಟ ರಾಜ ಎಲ್ಲಿರುವೆ, ಮನದಲ್ಲಿ ನಾನು ನಂದಿರುವೆ. ಎಲ್ಲೇರು ಎಲ್ಲೇರು ಹುಡುಕುತ್ತ ಬಂದು ನಾನೇ.
ಏಯ್ ವಾಸ, ಆ ಗುಡಿಯನ್ನು ತಾಳಾರ ತರ್ತಿದ್ವಿ ಗುಡ್ಡ ಖಾಲಿ ಕುಂತ್ಕೊಂಡು ಮತ್ತೆ ಇಸ್ಪೋಟ್ ಆರಿಸಿ ಬಿಡೋಲ್ರು.
ಇದು ನಿಜವಾದ ಗುರುಗಳು ಅಲ್ಲಿ ಒಳ್ಳೆಯಕ್ಕೆ ನನಗೇನು ಡೌಟ್ ಅನ್ಸುತ್ತೆ.
ಆ ಮ್ಯಾಗ ನೋಡಕತ್ತಿದ್ನಲ್ಲ, ಆ ತೆಳಗ್ ನೋಡಂತ.
ಮ್ಯಾಗ ನೋಡಿದ್ನಲ್ಲ, ಹಾ, ಅವಾಗ ನನಗೆ ಅನುಮಾನ ಆಯ್ತು.
ಮ್ಯಾಗ ಏನ್ ನೋಡ್ತಾರಂತ, ಮತ್ತೆ ತೆಳಗ್ ಗುಡ್ಡ ಐತಂದ್ರೆ ಹಿಂಗಂತ
ಇದು ಏನಪ್ಪ ನಮಗ ಮಣ್ಣು ಗೊತ್ತಿಲ್ಲ ಕಣ್ಣಾಕ.
ತಿಳಿಯವಲ್ಲಪ್ಪ. ಮತ್ತೆ ಒಟ್ಟು ಏನೈತೆ ಅನ್ನೋ ಕತಿ.
ಬರ್ಲಿ ತಡಿ, ಬರ್ಲಿ.
ಮತ್ತೆ ಗಾಂಜಾ ಜಾಕ್ ದಂಡ ಏನ್ ಕೊಟ್ಟಮ್ಮೆ ಬರಲ್ಲ, ಗಾಂಜಾ ಜಾಕ್ ಬಿಡೋಣ ದಮ್ ಬರ ದಮ್ ಜಗಕ್ ಬರ್ತತ್ತಾಗ.
ಎಲ್ಲಿ ಅದು ಗಾಂಧಿನ ಆಗಿ ಹೋತ ಗುರುಗಳಾಗ್ಯಾರ.
ಏ ಹರೇ ರಾಮ ಹರೇ ಕೃಷ್ಣ, ಹರೇ ರಾಮ ಹರೇ ಕೃಷ್ಣ, ಹರೇ ರಾಮ.